ಸಹೃದಯ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರನಿಂದ. ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ನಿಮ್ಮ ಎಲ್ಲ ಕನಸುಗಳು, ಆಸೆ, ಆಕಾಂಕ್ಷೆಗಳೆಲ್ಲವೂ ಕೂಡ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈಡೇರಲಿ ಮತ್ತು ಏನೇನು ಹೊಸ ಹೊಸ ಆಲೋಚನೆಗಳು, ಉದ್ದೇಶಗಳನ್ನು ನೀವು ಮನಸ್ಸಲ್ಲಿ ಅಂದ್ಕೊಂಡಿದ್ದೀರಿ, ನಿಮ್ಮ ಸಂಕಲ್ಪಗಳೆಲ್ಲವೂ ಕೂಡ ಸಿದ್ಧಿಯಾಗಲಿ ಅಂತ ಹೇಳಿ ನಾನು ಮನದುಂಬಿ ಪ್ರಾರ್ಥನೆ ಮಾಡ್ತೇನೆ. ಹಾಗೆಯೇ ಸಮಯ ಮತ್ತು ಸಂಬಂಧಗಳಿಗೆ ಹೆಚ್ಚು ಬೆಲೆ ಕೊಡಿ. ಇವೆರಡೂ ಕೂಡ ಅಮೂಲ್ಯವಾದ ವಸ್ತುಗಳು. ನಾವು ಯಾವುದನ್ನು ಕಳ್ಕೊಂಡ್ರೂ ಕೂಡ ಮತ್ತೆ ಪಡ್ಕೊಳ್ಳೋಕ್ಕಾಗಲ್ಲ. ಒಂದು ಸಮಯ, ಇನ್ನೊಂದು ಸಂಬಂಧ, ಇವೆರಡನ್ನ ಯಾವತ್ತೂ ಕೂಡ ಜೊತೆಯಲ್ಲಿ ಇಟ್ಕೊಂಡೋಗಿ. ಹಾಗೆಯೇ ನಿಮ್ಮ ಕುಟುಂಬ ಬಹಳ ಮುಖ್ಯ ಆಗ್ತದೆ. ಅಂಬಿಗರ ಚೌಡಯ್ಯನವರು ಹೇಳಿದಾಗೆ, ಕಟ್ಟಿದ ಲಿಂಗಕ್ಕಿಂತ ನಾವು ಬೆಟ್ಟದ ಲಿಂಗಕ್ಕೆ ಆಸೆ ಪಡೋದು ಜಾಸ್ತಿ ಅಂತ ಹೇಳ್ತಾರೆ. ಹಾಗಾಗಿ ಕಟ್ಟಿದ ಲಿಂಗ ನಮಗೆ ಬಹಳ ಮುಖ್ಯ. ಅಂದರೆ ನಮ್ಮ ಕುಟುಂಬ, ನಮ್ಮ ಕುಟುಂಬದ ಸಂಬಂಧಿಕರು, ನಮ್ಮನ್ನು ನಂಬ್ಕೊಂಡಿರ್ತಕ್ಕಂಥವ್ರು ಎಲ್ಲರೂ ಕೂಡ ಬಹಳ ಮುಖ್ಯ ಆಗ್ತಾರೆ. ನಿಮ್ಮ ಮೊದಲ ಪ್ರಯಾರಿಟಿ ಅವ್ರದ್ದಾಗಿರಲಿ. ಅವರನ್ನು ಸಂತೋಷಪಡಿಸಿದ ನಂತರ ನೀವೇನು ಬೇಕಾದರೂ ಮಾಡ್ಬೋದು. ಒಳ್ಳೊಳ್ಳೆ ಕನಸುಗಳನ್ನು ಬಿತ್ತಿ ಬೆಳೀರಿ. ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರಲಿ. ಹಾಗೆಯೇ ಎರಡು ಸಾವಿರದ ಇಪ್ಪತ್ತೈದು ನಿಮಗೊಂದು ಒಳ್ಳೆ ಅದ್ಭುತವಾದ ಒಂದು ಬದುಕನ್ನು ರೂಪಿಸ್ಕೊಳ್ಳಿ ಅಂತ ಹೇಳ್ತಾ, Singapore Kannada Studio ಪರವಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ತಿಳಿಸ್ತೇನೆ. ನಿಮ್ಮ ಪ್ರೀತಿ, ವಿಶ್ವಾಸ, ಹಾರೈಕೆ, ಅಕ್ಕರೆ, ಆಶೀರ್ವಾದ ನಮ್ಮ ಮೇಲೆ ಸದಾ ಹೀಗೆ ಮುಂದುವರಿಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು. Thank you. ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು, ಶುಭ ಕಾಮನೆಗಳು. Thank you.